ಮನೆ ಮನೆಗೆ ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮ ಕೂಡ ಮಾಡ್ತಾ ಇದ್ದಾರೆ. ಇದರ ಉದ್ದೇಶ ಏನು ಹೇಳಿ? ಉದ್ದೇಶ ಏನಪ್ಪಾ ಅಂದ್ರೆ, ಈ ಮಧ್ಯೆ ಈ ಕಳ್ಳತನಗಳು ಜಾಸ್ತಿ ಆಗ್ತಾ ಇದೆ. ಹೆಣ್ಮಕ್ಳ ಚೈನ್ ಸ್ನಾಚಿಂಗ್ ಮಾಡೋದು, ಹೆಣ್ಮಕ್ಳ ಚೈನ್ ಕಿತ್ಕೊಂಡು ಹೋಗ್ಬಿಡೋದು ಬೈಕಲ್ಲಿ ಬಂದು, ಒಂಟಿ ಮನೆಗಳು ನುಗ್ಗಿ ಮನೆಗಳಿಗೆ ದರೋಡೆ ಮಾಡೋದು, ತೋಟದ ಹತ್ರ ಪ್ಯಾನಲ್ ಬೋರ್ಡ್ ಕಿತ್ಕೊಂಡು ಹೋಗೋದು, ಕೇಬಲ್ ಕಟ್ ಮಾಡೋದು, ಇವೆಲ್ಲ ಕೂಡ ಜಾಸ್ತಿ ಆಗ್ತಾ ಇದ್ದಾವೆ. ಅದಕ್ಕೆ ಇನ್ಸ್ಪೆಕ್ಟರ್ ದಯಾನಂದ್ ಅವರು ಒಂದು ಹ್ಯಾಂಡ್ ಬಿಲ್ ಅನ್ನು ಹಾಕಿ, ನೀವು ಪೊಲೀಸರೊಟ್ಟಿಗೆ ಸಹಕಾರ ಕೊಡಿ, ನಾವು ಕೂಡ ನಿಮ್ಮ ಕ್ಷೇಮಕ್ಕೋಸ್ಕರ ಇದ್ದೇವೆ. ಈ ಬಂಗಾರಪೇಟೆ ತಾಲೂಕಿನಲ್ಲಿ ಯಾವುದೇ ಕ್ರೈಮ್ಗಳಾಗದಂತೆ, ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ಸಹಕಾರ ಕೊಡ್ತೀವಿ ಅಂತೇಳಿ ಇವತ್ತು ನಾವು ಪಾಂಪ್ಲೆಟ್ ಅನ್ನು ಮಾಡಿ ಇವತ್ತು ನಾವು ಮನೆ ಮನೆಗೆ ಹಂಚುವ ಒಂದು ಕೆಲಸವನ್ನು ಕೂಡ ಇನ್ಸ್ಪೆಕ್ಟರ್ ದಯಾನಂದ್ ಮತ್ತು ಅವರ ಪೊಲೀಸ್ ಸ್ಟೇಷನ್ ವತಿಯಿಂದ ಅವರೆಲ್ಲ ಪೊಲೀಸ್ ಅಧಿಕಾರಿಗಳು ಮಾಡ್ತಾ ಇದ್ದಾರೆ.
NIRMAY MEDIA CHANNEL ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.